So hey guys, welcome back to new video. So ಇವತ್ತು ವಿಡಿಯೋದಲ್ಲಿ ನಾವು ಆಡ್ತಾ ಇದ್ದೀವಿ ಮೈನ್ ಕ್ರಾಫ್ಟ್. ಸೊ ಮೈನ್ ಕ್ರಾಫ್ಟ್ ಎಷ್ಟೋ ದಿನ ಆದಮೇಲೆ ಆಡ್ತಾ ಇದ್ದೀನಿ ಗುರು. ಯಾಕೆ ಅಂದರೆ ನಾವು ಎಪಿಸೋಡ್ನ ನಿಲ್ಲಿಸ್ಬಿಟ್ಟಿದ್ವಿ. ಸೊ ಇವಾಗ ವಾಪಸ್ಸು ಸ್ಟಾರ್ಟಿಂಗಿಂದ ಮೈನ್ ಕ್ರಾಫ್ಟ್ ಎಪಿಸೋಡ್ಸ್ನ ಶುರು ಮಾಡ್ತಾ ಇದ್ದೀನಿ. ಸೊ ನೀವೇ ನಮ್ಮ ಚಾನಲ್ ಹೊಸಬರಾಗಿರೋ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಬೇಗ ಬೇಗ ವಿಡಿಯೋ ತೊಗೊಂಡೋಗ ಗುರು. ಆಲ್ರೈಟ್ ಗೈಸ್, ಸೊ ಇವಾಗ ನಮ್ಮ ವರ್ಲ್ಡ್ಗೆ ನೇಮ್ ಕೊಡಬೇಕು ಗುರು. ಸೊ ಆಸ್ ಆಲ್ವೇಸ್ ನಮ್ಮ ಕ್ರೇಜಿ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತ ಕೊಡ್ತಾ, ಓಕೆ ಚಲೋ ಹೋಗವ ಬೇಗ. ಆಲ್ರೈಟ್ ಗೈಸ್, ಸೊ ಗೇಮ್ ಒಳಗೆ ಬಂದಿದ್ದೀವಿ ಗುರು. ವೇಟ್, ಬೆಳಗ್ಗೆ ಬಂದಿದ್ದೀವೋ ರಾತ್ರಿ ಬಂದಿದ್ದೀವಿ ಗುರು? ಸನ್ ರೈಸೋ ಸನ್ ಸೆಟ್ಟೋ ಇದು? ಮೇ ಬಿ ಇದು ಸನ್ ರೈಸ್ ಇರ್ಬೋದು ಅನ್ಕೋತೀನಿ ಗೈಸ್ ನಾನು ಯಾಕೋ ಇದನ್ನ, ಯಾಕೆಂದರೆ ಆರೆಂಜ್ ಇದೆ, ಮೇ ಬಿ ಇದು ಸನ್ ರೈಸ್ ಇರ್ಬೋದು ಗುರು. ಬಟ್ ಓಕೆ ಓಕೆ ಸನ್ ರೈಸೇ ಗುರು, ಸನ್ ರೈಸ್, ಸನ್ ಸೆಟ್ ಅಲ್ಲ ಅನ್ಕೋತೀನಿ ಇದು. ನೋಡವ ತಡೀರಿ ಗೈಸ್, ಸನ್ ಸೆಟ್ ಆಗಿದ್ರೆ ಭಾಳ ಹಿಂಸೆ ಆಗುತ್ತೆ. ಯಾಕೆ ಅಂದರೆ ನಮಗೆ ಇಲ್ಲಿ ಸರ್ವೈವ್ ಆಗೋಕ್ಕೆ ಇವಾಗ ಒಂದು ಬೆಡ್ ಕೂಡ ಬೇಕಾಗುತ್ತೆ ನಮಗೆ.
ನಮಗೆಲ್ಲ ಗೊತ್ತಾಗೋಯ್ತು.
ಪಟ್ ಅಂತ ಬೆಡ್ಡು ಕೂಡ ಮಾಡ್ಕೋಬೇಕು ಮತ್ತು ಒಂದು ಶೆಲ್ಟರ್ ಮಾಡೋಕೆ ಒಂದು ಜಾಗ ಕೂಡ ಹುಡುಕ್ಬೇಕಾಗುತ್ತೆ. ಬಟ್ ಗ್ರಾಫಿಕ್ಸ್ ನೋಡ್ಗುರು, ಏನು ಸೈಕಾಗಿ ಕಾಣ್ತಾ ಇದೆ ಇಲ್ಲಿ. ಓಕೆ, ನಮ್ಮ ಫೇವ್ರೇಟ್ ಪಿಗಿ ಪಗಿನೂ ಸಿಕ್ಕಿದೆ ಇಲ್ಲಿ. ಹಾಯ್ ಪಿಗಿ ಪಗಿ, ಏನು ಸಮಾಚಾರ ಮಾತಾಡೋ. ಓಯ್
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಓಯ್ ಓಯ್, ಇರಲಿ ಬಿಡು ಗುರು, ಅದು ನಮ್ಮ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ ಅನಿಸುತ್ತೆ ಈಗ. ಸೊ ಅದನ್ನು ಆಮೇಲೆ ನೋಡ್ಕೊಳ್ಳವ. ಬಟ್ ಇವಾಗ ಪಟ ಪಟ್ ಅಂತ ಹೋಗ್ಬಿಟ್ಟು ವುಡ್ನ ಕಲೆಕ್ಟ್ ಮಾಡ್ಕೊಬಿಡವ ನಾವು. ಚಲೋ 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 ಚಲೋ, ಇದೊಂದು ದುಡ್ಡನ್ನ ಕಲೆಕ್ಟ್ ಮಾಡ್ಕೊ. ಓಕೆ, ಸೊ ಇವಾಗ 4 ಬ್ಲಾಕ್ಸ್ ಆಫ್ ಫುಡ್ನ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ ಗುರು. ಸೊ ಇವಾಗ ಈ 4 ಬ್ಲಾಕ್ಸ್ನ ಇಲ್ಲಿ ಹಾಕ್ಬಿಟ್ಟು ಇದನ್ನ ತೊಗೊಂಡ್ಬಿಡವ, ಒಂದು ಕ್ರಾಫ್ಟಿಂಗ್ ಟೇಬಲ್ ಮಾಡ್ಕೊಂಡ್ಬಿಡವ ಗುರು. ಸೊ ನಮಗೆ most important item crafting table.
ಆಯ್ತು, ಆಮೇಲೆ
ಕ್ರಾಫ್ಟಿಂಗ್ ಟೇಬಲ್ನ ಹುಷಾರಾಗಿ ಮಾಡ್ಕೋಬೇಕು ಗುರು. ಸೊ ಕ್ರಾಫ್ಟಿಂಗ್ ಟೇಬಲಲ್ಲಿ ಇವಾಗ ಒಂದು 2-3 ವೆಪನ್ ಮಾಡ್ಕೊಂಡು ಬಿಡವ. ವೇಟ್, ಓಕೆ, ಸೊ ಇವಾಗ ಇಲ್ಲಿ ಬಂದು ನಮ್ಗೆ ಒಂದು 2-3 ವೆಪನ್ ಕೊಡಪ್ಪ. ಓಕೆ ಗೈಸ್, ಸೊ ಒಂದು ವುಡನ್ ಸ್ವಾಡ್ನ ಮಾಡ್ಕೊಂಡಿದ್ದೀವಿ ಇವಾಗ. ಸೊ ವುಡನ್ ಸ್ವಾಡ್ನ ಎತ್ತಿಟ್ಕೊಂಡು ಬಿಡವ ಗುರು ಇವಾಗ. ಸೊ ನಮ್ಗೆ ವುಡನ್ ಸ್ವಾಡ್ ಒಂದಾಯಿತು. ಆಮೇಲೆ ವೇಟ್, ಒಂದು ಮೈನಿಂಗ್ ಟೂಲ್ ಕೂಡ ಬೇಕಾಗುತ್ತೆ ನಮಗೆ. ಸೊ ಮೈನಿಂಗ್ ಟೂಲ್ನ ಕೂಡ ಮಾಡ್ಕೊಂಡಿದ್ದೀವಿ. ಈಗ ಸಾಕು ಗುರು, ನಮ್ಗೆ ಇಷ್ಟೇ ಸಾಕು ಇವಾಗ ಸದ್ಯಕ್ಕೆ. ಇವಾಗ ಬೇರೆ ಏನು ಬೇಕಾಗಲ್ಲ ನಮಗೆ. ಸೊ ಇವಾಗ ಮೈನಿಂಗಿಗೂ ಅದಕ್ಕೂ ಇದಕ್ಕೂ ಎಲ್ಲ ಆಗಿದೆ. ಸೊ ಇದನ್ನು ಇಲ್ಲಿಂದ ಫಸ್ಟ್ ತೊಗೊಂಡ್ಬಿಡವ. ಓಕೆ, ಸೊ ಚಲೋ, ಇವಾಗ ವುಡ್ನ ಮೈನ್ ಮಾಡ್ಬೇಕು ಗುರು. ಇನ್ನೂ ಸ್ವಲ್ಪ ನಮ್ಗೆ ವುಡ್ ಬೇಕಾಗುತ್ತೆ ನಮಗೆ. ವುಡ್ನ ತೊಗೊಂಡ್ಬಿಡವ ಇಲ್ಲಿ ಪಟ ಪಟ ಅಂತ. ಬಾ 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 ಬಾ. ಯಾಕೆ ಅಂದರೆ ಗೈಸ್, ನಮಗೆ ವುಡ್ಡು ಮನೆ ಕಟ್ಟೋಕ್ಕಂತೂ ಸಿಕ್ಕಾಪಟ್ಟೆ ಬೇಕಾಗುತ್ತೆ. ಸೊ ನಾವು ಸೈಕಾಗಿರೋದೊಂದು ಮೆನ್ಷನ್ ಥರ ಕಟ್ಟಬೇಕು ಅಂತ ಇದ್ದೀನಿ ಗುರು, ನನ್ನ ಐಡಿಯಾ ಇರೋದು. ಸೊ ಅದನ್ನು ಮಾಡವ. ಬಟ್ ಗೈಸ್, ನಿಮಗೆ ಮೈನ್ ಕ್ರಾಫ್ಟಲ್ಲಿ ಹೈಯೆಸ್ಟ್ ಗ್ರಾಫಿಕ್ಸಲ್ಲಿ ವಾಟರ್ ಕ್ವಾಲಿಟಿನ ತೋರಿಸ್ತೀನಿ. ಇಲ್ಲಿ ನೋಡಿ ಗೈಸ್, ಏನು ಸೈಕಾಗಿ ಕಾಣ್ತಾ ಇದೆ ಇಲ್ಲಿ ವಾಟರ್ ರಿಫ್ಲೆಕ್ಷನು, ಏನು ಡೈರೆಕ್ಟಾಗಿ ಬಿದ್ದು ಒಳಗಡೆಯಿಂದ ಹೆಂಗೆ ಕಾಣುತ್ತೆ ಅಂತ ತೋರಿಸ್ತೀನಿ ತಡ್ರಿ ನಿಮಗೆ. ಇಲ್ಲಿ ನೋಡಿ ಗುರು, ಏನು ಸೈಕಾಗಿ ಕಾಣ್ತಾ ಇದೆ ಇದು. ಬಟ್ ಇವಾಗ ಇಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ ಗೈಸ್, ನಮ್ಮ ಎನರ್ಜಿ ಕೂಡ ಖಾಲಿ ಆಗಿಬಿಡುತ್ತೆ. ಸೊ ಶೀಪ್ ನೋಡ್ಬೇಕು ಫಸ್ಟು. ಶೀಪ್ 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 ಎಲ್ಲಪ್ಪ ಇದೆಯಾ? ಯಾವುದೋ ಐಲ್ಯಾಂಡಲ್ಲಿ ಹಾಕ್ಬಿಟ್ಟಿದ್ದಾರೆ ಗುರು ನಮ್ಮನ್ನ. ಸೊ ವಿಲೇಜ್ ಸೈಡಲ್ಲೆಲ್ಲ ಹಾಕಿದ್ರೆ ಭಾಳ ಯೂಸ್ ಆಗಿರೋದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಇಲ್ಲಿಂದ ಹೋಗ್ಲೇಬೇಕು ನಾವು ಇವಾಗ. ಚಲೋ ಚಲೋ ಚಲೋ, ಗೋಮಾತೆ ನಮಸ್ಕಾರ. ಗೋಮಾತೆ ಸಿಕ್ತು, ಪಿಗಿ ಪಗಿ ಸಿಕ್ತು. ಓಕೆ, ಸೊ ಒಂದು ಡಾಗ್ ಕೂಡ ಸಿಕ್ಕಿದೆ ನಮ್ಮ ಡಾಗಿ. ಹಲೋ, ಬಟ್ ನಿನಗೆ ಕೊಡೋಕ್ಕೆ ಚಿಕನ್ ಇಲ್ಲ ಗುರು ನಮ್ಮ ಹತ್ರ ಈಗ. ಓಕೆ, ಸೊ ಇಲ್ಲೊಂದು ಫ್ರೆಂಡ್ ಮಾಡ್ಕೊಳ್ಬೋದಿತ್ತು ಗುರು ನಾವು. ಇಲ್ಲಿ ನಾಯಿಗೆ ಚಿಕನ್ ಗಿಕನ್ ಏನಾದ್ರು ಇದ್ದಿದ್ರೆ, ಬೋನ್ ಇದ್ದಿದ್ರು ಕೊಡ್ಬೋದಿತ್ತು ಅದಕ್ಕೆ. ಬಟ್ ಇಲ್ಲ ಗೈಸ್, ಈಗ ಸ್ವಲ್ಪ ಕಷ್ಟದಲ್ಲಿದ್ದೀನಿ.
So may be ಐಲ್ಯಾಂಡ್ನ ದಾಟ್ಕೊಂಡು ಹೋಗ್ಬೇಕು ಅನ್ಸುತ್ತೆ ನಾನು. ಆವಾಗಲೇ ನನಗೆ ಏನಾದ್ರು ಸಿಗೋದು ಅನ್ಸುತ್ತೆ ಇಲ್ಲಿಂದ. ಇಲ್ಲಿಂದ ದಾಟ್ಕೊಂಡು ಹೋಗ್ಬಿಡವ ಫಸ್ಟು. ವೇಟ್, ಮೇ ಬಿ ಆ ಕಡೆ ಜಾಸ್ತಿ ಇರ್ಬೋದು ಗುರು, ಈ ಐಲ್ಯಾಂಡಲ್ಲಿ ಅಷ್ಟಿಲ್ಲ. ಸೊ ಇಲ್ಲಿಂದ ಬೇಗ ಬೇಗ ಹೋಗುರು. ಓಕೆ, ಸೊ ಇಲ್ಲಿಂದ ಪಟ್ಟನ ಬಂದಿದ್ದೀವಿ ಇವಾಗ. ಓಕೆ, ಸೊ ಇದು ದೊಡ್ಡದಾಗಿದೆ ಗುರು ಐಲ್ಯಾಂಡ್, ಅಲ್ಲಿ ಬೆಟ್ಟ ಗಿಟ್ಟ ಎಲ್ಲ ಕಾಣ್ತಾ ಇದೆ. ಸೊ ಮೇ ಬಿ ಇಲ್ಲಿ ನಮ್ಗೆ ಶೀಪ್ ಸಿಗ್ಬೋದು ಅನ್ಸುತ್ತೆ, ಶೀಪು ಬೇರೆ ಬೇರೆ ಪ್ರಾಣಿಗಳು ಸಿಗಬಹುದು. ಮತ್ತೆ ಗೈಸ್, ನಾವು ನಮ್ಮ ಬೇಸ್ನ ಒಂದು ಒಳ್ಳೆ ಜಾಗದಲ್ಲಿ ಮಾಡ್ಬೇಕು ಗುರು. ಎಂಥ ಜಾಗದಲ್ಲಿ ಅಂದರೆ ಅಲ್ಲಿ ಎಲ್ಲ ಥರದ ಫೆಸಿಲಿಟಿನೂ ಕೂಡ ಇರಬೇಕು. ಬಟ್ ಇಲ್ಲಿ ನಮಗೆ ಕುದುರೆ ಸಿಕ್ಕಿದೆ, ಕುದುರೆ ನಮಗೆ ಬೇಡ, ಕುದುರೆ ಬಿಟ್ಟು ಬೇರೆ ಬೇಕು ನಮಗೆ. ಬಟ್ ನನಗೊಂದು ಸಿಕ್ತು ಗುರು, ನನಗೆ ಇಲ್ಲಿ ಏನೋ ಒಂಥರ ಕಾಣ್ತಿದೆ ಗೈಸ್. ಸೊ ಗೈಸ್, ನಮ್ಗೆ ಫೈನಲಿ ವಿಲೇಜ್ ಸಿಕ್ಕಿದೆ ಇವಾಗ. ಅಲ್ಲಿ ನೋಡ್ತಾ ಇದ್ದೀರಾ ಗೈಸ್, ನನಗೆ ಒಂದು ವಿಲೇಜ್ ಇಷ್ಟು ಬೇಗ ಸಿಕ್ಬಿಡ್ತಲ್ಲ ಗುರು. ಜಸ್ಟ್ ನಾನು ಅಲ್ಲಿಂದ ದಾಟ್ಕೊಂಡು ಬಂದೆ ಇಲ್ಲಿಗೆ, ಬೇಗ ಸಿಕ್ಬಿಟ್ಟಿದೆ ಇಲ್ಲೊಂದು ವಿಲೇಜು. ಸೊ ನಮಗೆ ಇರಕ್ಕೆ ಏನು ತೊಂದರೆ ಇಲ್ಲ ಗೈಸ್. ಇವಾಗ ನಮ್ಮ ಶೆಲ್ಟರ್ ಹುಡ್ಕೋ ಅವಶ್ಯಕತೆ ಏನಿರಲ್ಲ, ಸೊ ಬೆಡ್ ಮಾಡೋ ಅವಶ್ಯಕತೆನೂ ಇರಲ್ಲ ನಮಗೀಗ. ಸದ್ಯ ಗುರು ವಿಲೇಜ್ ಸಿಕ್ಕಿದೆ. ಎಷ್ಟು ಕಷ್ಟ ಗೈಸ್, ಸಡನ್ ಆಗಿ ಇಷ್ಟು ಬೇಗ ಸಿಕ್ಬಿಟ್ಟಿರೋದು. ಓಕೆ, ಸೊ ವಿಲೇಜ್ಗೆ ಬೇಗ ಬೇಗ ಹೋಗ್ಬಿಡವ, ಅಲ್ಲಿ ಫುಡ್ ಐಟಮ್ಸ್ನ ಕಲೆಕ್ಟ್ ಮಾಡ್ಕೊಳ್ಳವ ನಾವಿವಾಗ. ಓಕೆ, ಇಲ್ಲಿಂದ ಅಲ್ಲೋ ಕಮಾನ್ ಗೈಸ್, ಸದ್ಯ ಸಿಕ್ಕೇ ಬಿಡ್ತು ಗುರು. ಓಕೆ ಗೈಸ್, ಈ ವಿಲೇಜಲ್ಲಿ ಪಿಗ್ ಫಾರ್ಮ್ ಕೂಡ ಮಾಡ್ಕೊಂಡಿದ್ದಾರೆ, ಎಲ್ಲ ಟೈಪ್ ಫಾರ್ಮ್ ಕೂಡ ಮಾಡ್ಕೊಂಡಿದ್ದಾರೆ ಗುರು. ಮೇ ಬಿ ಇಲ್ಲಿ ಭಾಳ ಶ್ರೀಮಂತರು ಇರ್ಬೋದು ಇಲ್ಲಿ. ವೇಟ್, ನಾವು ಈ ಕಡೆ ಬಿದ್ದೋಗ್ಬಿಡ್ತೀವಿ, ಆ ಕಡೆಯಿಂದ ಹೋಗವ. ಯಾರು ಅಟ್ಯಾಕ್ ಮಾಡ್ತಾ ಇದ್ದಾರಾ ನಮ್ಮಲ್ಲಿ? ಏಯ್, ಅಟ್ಯಾಕ್ ಮಾಡಬೇಡಿ, ನಾವು ನಿಮ್ಮ ಥರನೇ ಸಾಮಾನ್ಯ ಜನ, ಜಸ್ಟ್ ಸಾಮಾನ್ಯ. ನೋಡಿ ಇಲ್ಲಿ ಏನು ಸೈಕಾ ಕಾಣ್ತಾ ಇದೆ ಬಟ್ಟೆ. ನಾನು ಔಟ್ಫಿಟ್ಟೇ ತೋರಿಸಿರಲಿಲ್ಲ ಗುರು ನಿಮಗೆ. ಸೈಕಾ ಕಾಣ್ತಾ ಇದೆ. Okay, but wait, hello sir, ನಿಮ್ಮ ಪರ್ಮಿಷನ್ ಇಲ್ಲದೆ ಬರ್ತಾ ಇದೀವಿ ಒಳಗಡೆ, I am sorry.
ಹಿಂದೆ ಯಾರೋ ಅದು? ಹೇ, ಯಾರೇ ಅದು?
ಸ್ವಲ್ಪ ಟ್ರೇಡ್ ಗೀಡ್ ಏನಾರು ಮಾಡ್ತೀರಾ? ಎಮ್ರಲ್ಡ್ಸ್ ಕೊಟ್ಟರೆ ಕೊಡ್ತಾನಂತೆ ಗುರು ನಮ್ಮ, ಬಟ್ ಎಮ್ರಲ್ಡ್ಸ್ ಇಲ್ಲ ಸರ್. ಏನಾರು ಕದಿಬೋದಾ ಇಲ್ಲಿಂದ? ಕದಿಬೋದಾ? ಏನು ಕದಿಯೋ ಥರ ಇಲ್ಲ ಗುರು ಇಲ್ಲಿ. ಓ ವೇಟ್, ಯಾರೋ ಹೊಡಿತಾ ಇದ್ದಾನೆ ನಮಗೆ. ಇಲ್ಲ, ಬಟ್ ಗೈಸ್, ಈ ಹಳ್ಳದಲ್ಲೂ ಇನ್ನೊಂದು ಮನೆ ಇದೆ ಗುರು ಇಲ್ಲಿ. ವೇಟ್ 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 ವೇಟ್, ಇಲ್ಲೆಲ್ಲ ಮೇ ಬಿ ಸ್ಟೋರ್ ಮಾಡ್ತಾರೆ ಅನ್ಸುತ್ತೆ ಗುರು ನಮಗೆ ಇಲ್ಲಿ. ಸರಿ, ಸ್ವಲ್ಪ ಡರ್ಟ್ ತೊಗೊಳವ. ಡರ್ಟ್ ಯಾಕೆ ಅಂದರೆ ಗುರು, ಇಲ್ಲಿಂದ ಜಂಪ್ ಮಾಡೋಕ್ಕೆ ಸ್ವಲ್ಪ ಬೇಕಾಗ್ಬೋದು ನಮಗೆ. ವೇಟ್, ಇಲ್ಲಿಂದ ಒಂದು, ಅಯ್ಯೋ ಸ್ವಲ್ಪದ್ರಲ್ಲೇ ಬಿದ್ದುಬಿಟ್ಟೆ ಗುರು. ಬಟ್ ಎನಿವೇಸ್, ಇಲ್ಲಿ ಬನ್ನಿ, ಇಲ್ಲಿ ಮೇಲತ್ತವ, ಇಂದ ಒಂಚೂರು ಮೇಲತ್ತವ. ಓಕೆ, ಸೊ ನಮ್ಗೆ ಇಲ್ಲೊಂದು ಬೆಡ್ ಕೂಡ ಸಿಕ್ಕಿದೆ. ಬಟ್ ಇಲ್ಲಿ ಏನೋ ಅಷ್ಟು ವ್ಯಾಲ್ಯೂಯಬಲ್ ಐಟಮ್ ಇಲ್ಲ ಗುರು ಇಲ್ಲಿ ನಮಗೆ ಬೇಕಾಗಿರುವಂಥ ಐಟಮು. ಸುಮ್ಮನೆ ವೇಸ್ಟ್ ಆಯ್ತು ಅನ್ಸುತ್ತೆ ನಾವು. ಬಟ್ ಕತ್ಲೆ ಬೇರೆ ಆಗ್ತಾ ಇದೆ, ಬೆಡ್ ತೊಗೊಂಡ್ಬಿಡೋ ಗುರು ಮೇಲಕ್ಕೆ ಹೋಗ್ಬೇಕಾರೆ. ಸೊ ಒಂದು ಬೆಡ್ ಇರಲಿ, ಒಂದು ಟಾರ್ಚ್ ಕೂಡ ಇರಲಿ. ಯಾಕೆ ಅಂದರೆ ಇಲ್ಲಿ ಆಗಲೇ ಜಾಂಬಿ ಸೌಂಡ್ ಬರ್ತಾ ಇದೆ ಗುರು ನನಗೆ, ನಿಮಗೂ ಕೇಳಿಸ್ತಾ ಇರ್ಬೋದು ನೀವೆಲ್ಲ ಹೆಡ್ಫೋನ್ ಹಾಕಿದರೆ. ಬನ್ನಿ, ಇಲ್ಲಿಂದ ಟಕ್ ಟಕ್ ಅಂತ ಹತ್ಕೊಂಡು ಹೋಗ್ಬಿಡವ ಇಲ್ಲಿಗೆ ಮೇಲೆ. ಸೊ ಚಲೋ, ಬೇಡ ಗುರು ಇಲ್ಲಿ ಸಾವಾಸ ಇವಾಗ ಸದ್ಯಕ್ಕೆ ನಮಗೆ ಬೇಡ ಇಲ್ಲಿ ಸಾವಾಸ. ನಮ್ಗೆ ಯಾವಾಗ ಇಲ್ಲಿ ಸಿಗುತ್ತೆ ಸ್ವಲ್ಪ ಐಟಮ್ಸು ಸ್ಟ್ರಾಂಗ್ ಆಗ್ತೀವಿ ಯಾವಾಗ ಬರವ ಇಲ್ಲಿಗೆ. ಬಟ್ ಅಲ್ಲಿ ತನಕ ಈ ಮನೇಲಿ ಹೋಗಿ ಫಸ್ಟ್ ಚೆಕ್ ಮಾಡವ ಏನಾರು ಇದೆಯಾ ಅಂತ. ಇಲ್ಲೂ ಏನೂ ಇಲ್ಲ ಗುರು, ಖಾಲಿ ಖಾಲಿ. ಮೇಲೆ ಇನ್ನೂ ಎಷ್ಟೊಂದು ಮನೆಗಳಿದೆ ಗೈಸ್, ಆ ಕಡೆ ಪಕ್ಕದಲ್ಲೂ ಇದೆ. ಬನ್ನಿ ಈ ಕಡೆ ರೌಂಡಿಂದ ನೋಡ್ಕೊಂಡು ಹೋಗ್ಬಿಡವ, ಏನಾರು ಸಿಗ್ಬೋದು ನಮಗೆ. ವೇಟ್ ವೇಟ್, ಚಲೋ ಬೈ ಈ ಕಡೆಯಿಂದ. ಗೈಸ್, ಒಂದು ಮನೆ ನೋಡಿ ಹೆಂಗ್ ಮಾಡ್ಕೊಂಡಿದ್ದಾನೆ, ಈ ಕಡೆ ಒಳಗಡೆ ಮಾಡಬಿಟ್ಟಿದ್ದಾನೆ ಗೊತ್ತಾಗಬಾರ್ದು ಅಂತ. ಬಟ್ ಇಲ್ಲಿ ಏನೋ ಸಿಕ್ಕಿದೆ ಗುರು ನಮಗೆ.
Okay, bread ಸಿಕ್ಕಿದೆ, thank you so much. ಕಡ್ಡಿ ಸಿಕ್ಕಿದೆ, ಪೇಪರ್ ಕೂಡ ಸಿಕ್ಕಿದೆ. ಸೊ ಪೇಪರ್ ಗೀಪರ್ ಎಲ್ಲ ಸಿಕ್ಕಿದೆ. ಮತ್ತು ಇಲ್ಲೊಂದು ಸೈಕಾಗಿ ಕಾಣ್ತಾ ಇರೋ ಒಂದು ಚೆಸ್ಟ್ ಕೂಡ ಸಿಕ್ಕಿದೆ. ಸೊ ಚೆಸ್ಟ್ನ ತೊಗೊಂಡು ಬಿಡವ ಗುರು, ಕಲರ್ಫುಲ್ ಚೆಸ್ಟ್. ಓಕೆ, ಸೊ ಇಲ್ಲಿ ಮ್ಯಾಪ್ ಮಾಡೋಕ್ಕೆ ಅದಕ್ಕೆ ಇದಕ್ಕೆ ಎಲ್ಲ ಕೂಡ ಇದೆ ಇಲ್ಲಿ. ಸೊ ಈ ಮನೆ ನಮಗೆ ಬೇಡ ಗುರು ಇವಾಗ ಸದ್ಯಕ್ಕೆ. ಸ್ವಲ್ಪ ಹೈಟಲ್ಲಿರೋ ಪ್ಲೇಸಲ್ಲಿ ಯಾವ್ದಾದ್ರು ಮನೆ ಇದೆಯಾ? ಸೊ ಮೇಲ್ಗಡೆ ಇನ್ನೊಂದು ಮನೆ ಇದೆ, ಅದನ್ನು ನೋಡ್ಕೊಂಡು ಬಿಡವ ಬನ್ನಿ. ಎಲ್ಲ ಫೈನಲ್ ಮಾಡೋದಾ ಬೇಡವಾ ಅಂತ ಆಮೇಲೆ ನೋಡೋದು. ಓಕೆ, ಹಲೋ ಮಿಯಾವ್ ಮಿಯಾವ್, ಇಲ್ಲೊಂದು ಮನೆ ಇದೆ ಗುರು. ಓಕೆ, ಸೊ ಇದು ಚಿಕ್ಕದಾಗಿದೆ ಸಾಕು ಅನ್ಸುತ್ತೆ. ಬಟ್ ನಮ್ಮ ಮನೆ ಟಾಪಲ್ಲಿ ಇರ್ಬೇಕು ಗುರು ಯಾವತ್ತಿದ್ರು, ಯಾಕೆಂದರೆ ಜಾಂಬಿ ಅಟ್ಯಾಕಿಂದ ಬಚಾವಾಗ್ಬೇಕು ಗೈಸ್, ಅದು ನಮ್ಮ ಮೇನ್ ಟಾರ್ಗೆಟ್ ಆಗಿರ್ಬೇಕು. ಬಟ್ ಈ ಮನೆಗೆ ಡೋರ್ ಎಲ್ಲಿದೆ ಗುರು? ಬಡ್ಡಿ ಅದು ಹೆಂಗೆ ಮಾಡ್ಬಿಟ್ಟಿದೆ ನೋಡಿ ಅಲ್ಲಿ ಡೋರ್ ಆ ಕಡೆಗೆ ಸೈಡ್ ಶೆಟ್. ಇದು ನೋಡಿಬೇಕು ಗುರು ನಾವು ಇವಾಗ ಅಲ್ಲಿಗೆ ಹೋಗ್ಬೇಕು ಅಂದ್ರೆ. ಸಾರಿ ವಿಲೇಜರ್ಸ್, ಇಲ್ಲೊಂದು ಸ್ವಲ್ಪ ಶೇಪ್ ಚೇಂಜ್ ಮಾಡ್ತಾ ಇದ್ದೀನಿ ನಿಮ್ಮ ಮನೆದು, ಏನೂ ಮಾಡೋಕ್ಕಾಗಲ್ಲ ಗುರು, ಯಾಕೆಂದರೆ ನಾವು ಬರಬೇಕು ಇಲ್ಲಿಗೆ. ಓಕೆ, ಓ ವೇಟ್, ಇದು ಮೇ ಬಿ ಇವ್ರ ದೇವಸ್ಥಾನ ಇರ್ಬೇಕು ಗುರು, ಅದಕ್ಕೆ ಮಾಡ್ಕೊಂಡಿದ್ದಾರೆ ಈ ಥರ. ಬಟ್ ಇಲ್ಲಿ ಕತ್ಲೆ ಆಗ್ತಾ ಇದೆಯಲ್ಲ ಗುರು, ಬೇಗ ಬೇಗ ಹೋಗಿ ಮಡ್ಗೋಲಿ. ಓಕೆ, ಸೊ ಇಲ್ಲೊಂದು ಮನೆ ಸಿಕ್ಕಿದೆ ಗೈಸ್, ಇದು ಮನೆ ಸಾಕು ಅನ್ಸುತ್ತೆ ಸದ್ಯಕ್ಕೀಗ. ಚಿಕ್ಕ ಮನೆ ಏನಾದ್ರು ಇದೆಯಾ ಒಳಗಡೆ? ಓಕೆ, ಸೊ ನನ್ನ ಫೇವ್ರೇಟ್ ಕಲರ್ ಯೆಲ್ಲೋ ಕಲರ್ ಮನೆ ಇದೆ ಗುರು ಇಲ್ಲಿ. ಸೊ ಇದು ನಮ್ಮ ಮನೆ ಗೈಸ್ ಇವಾಗಿಂದ. ಸೈಟ್ ಚಲೋ ಏಯ್ ಚಲೋ ಬೈ ಚಲೋ ಬೈ, ನೀನು ಯಾರು ಗುರು? ಓಕೆ, ಸೊ ಇಲ್ಲಿ ಎನ್ಚಾರ್ಟೆಡ್ ಬುಕ್ ಕೂಡ ಕೊಡ್ತಿದ್ದ, ಬಟ್ ಯಾಕೋ ಮಲಗ್ತಾ ಇದೆಯಾ ನನ್ನ ಬೆಡ್ ಮೇಲೆ?
ನಿನಗೆ ಮತ್ತೇನೋ ಬೇಕು, ನಿನಗೆ ಏನೋ ಬೇಕು?
ನಂದು ಹೇಳಿಲ್ವಲ್ಲಿ, ಹೋಗಿ ಗೆಟ್ ಔಟ್ ಆಸೆ ನಂದು ಇದು, ನೀನು ಹೆಂಗೆ ಮಲಗ್ಬಿಡು, ಗೆಟ್ ಕ್ಲಾಸ್, ಚಲೋ ಹೋಗಿ ಬಾಗ್ಲು ತೆಗೆದು ಆಚೆ ಹೋಗಿ. Thank you so much, good night guys. ಅವನ್ನೇ ಓಡಿಸ್ಬಿಟ್ವಿ ಆಚೆಗೆ. ಬಟ್ ನಾವು ಇವಾಗ ಒಂದು ಸೈಕಾಗಿರೋ ಮನೆ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಓಕೆ, ಇಲ್ಲೆಲ್ಲ ಬ್ರೆಡ್ಡು ಸ್ಟಿಕ್ಕು ಪೇಪರ್ ಎಲ್ಲ ಮಡ್ಬಿಡವ. ಓಕೆ, ಇಲ್ಲಿ ಒಂದು ಬೆಡ್ ಎಕ್ಸ್ಟ್ರಾ ಇದೆ ನನ್ನ ಹತ್ರ ಗುರು. ಸೊ ಎಕ್ಸ್ಟ್ರಾ ಬೆಡ್ನು ಕೂಡ ಇಲ್ಲೇ ಮಡ್ಬಿಡವ. ಸೊ ಇಲ್ಲಿ ನಮ್ಮ ಕೈಯಲ್ಲಿ ಡರ್ಟು, ಸ್ವಲ್ಪ ಟಾರ್ಚಸ್ಸು, ಮತ್ತು ಇಲ್ಲಿ ವೆಪನ್ಗಳಿದೆ, ಸ್ವಲ್ಪ ವೆಪನ್ ಇರಲಿ. ಸೊ ಇದು ಇನ್ಮೇಲೆ ನಮ್ಮ ಮನೆ ಗುರು. ಸೊ ಇಲ್ಲಿ ಸ್ವಲ್ಪ ಸೈನ್ ಸಿಗ್ನಲ್ ಆಗಿ ಹಾಕ್ಬಿಡ್ತೀನಿ ತಡ್ರಿ. ವೇಟ್, ಪಕ್ಕದಲ್ಲಿ ಇಲ್ಲೊಂದು, ಮತ್ತೆ ಇಲ್ಲಿಂದ ಅವ್ನು ಕಾಣಬೇಕು ನಮ್ಮ ಮನೆ ಅಂತ. ಬಟ್ ಗೈಸ್, ಸನ್ ರೈಸ್ ನೋಡ್ಗುರು ಏನು ಸೈಕಾಗಿ ಕಾಣ್ತಾ ಇದೆ. ಇಲ್ಲಿಂದ ನಮ್ಮ ಕೆಳಗಡೆಯಿಂದ ನಮ್ಮ ಮನೆ ಮೇಲೆ ಹಿಂಗೆ ಹೆಂಗೆ ಸೈಕಾಗಿ ಕಾಣ್ತಾ ಇದೆ ಇಲ್ಲಿಂದ. ಬಟ್ ನನಗಲ್ಲಿ ಯಾರೋ ಒಬ್ರು ಕಂಡಿದ್ದಾರೆ ಗುರು. Chickens, okay chickens, I am coming there. ಕಾಣಿಸ್ತು ಗುರು ಊಟಕ್ಕೆ ಸದ್ಯ ಚಿಕನ್ ಹೊಟ್ಟೆ ಹಸ್ಬಿಟ್ಟಿದೆ. ವೇಟ್, ಓಕೆ, ಇಲ್ಲಿಂದ ಬಂದು ಸ್ವಲ್ಪ jump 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 jump. Okay, ಇಲ್ಲಿಂದ ಒಂದು ಜಂಪು, ಒಂದು ಹಾರ್ಟ್ ಕಡಿಮೆ ಆಯಿತು, ಬಟ್ ಎನಿವೇಸ್ ಪರವಾಗಿಲ್ಲ. ಚಿಬಿ ಬಂದೆ ಗುರು, ಡಮಾರ್, ತಡಿ ತಡಿ ತಡಿ, ಏ ವೇಟ್ ವೇಟ್ ವೇಟ್.
ಯಾಕೆ?
ಡನ್. ಮೊದಲನೇ ಹಂಟ್ ಕಂಪ್ಲೀಟ್ ಮಾಡಿದ್ದೀವಿ ಗುರು ನಾವು ನಮ್ಮ ಮೈನ್ ಕ್ರಾಫ್ಟಲ್ಲಿ. ಎರಡನೇ ಹಂಟು ಕೂಡ ಕಂಪ್ಲೀಟ್ ಮಾಡಿದ್ದೀವಿ, ಮೂರನೇ ಹಂಟು ಕೂಡ ಕಂಪ್ಲೀಟ್ ಮಾಡಿದ್ದೀವಿ. ನಮ್ಮ ಕ್ಯೂಟಿ ಪಿಗಿ ಪಿನ ಹೊಡೆಯಲ್ಲ ಗುರು, ನಾವು ಹೊಡೆಯಲ್ಲ ಪಿಗಿ ಪಿನ. ಓಕೆ, ಬಟ್ ಪಕ್ಕದಕ್ಕೆಲ್ಲ ಹೋಯ್ತಾ ಇದ್ರೆ, ಓ ಜೀನುಳ ಮೇಡಮ್ ಹೋಗ್ಬಿಡಿ madam, sorry, I am sorry, I am sorry, I am sorry. ಏನು ಮಾಡಲ್ಲ, ಏನು ಮಾಡಲ್ಲ. ಶೀಪ್ಸ್ಗಳು ಕಾಣ್ತಾ ಇದೆ, ಶೀಪ್ಸ್ ಹಲೋ, ಪಾಪ ಮರಿ ಇದೆ, ಏನು ಮಾಡೋಕ್ಕಾಗಲ್ಲ. ಶೀಪ್ ಹುಲ್ಲು ಕೂಡ ಬೇಕು, ಮಟನ್ ಕೂಡ ಬೇಕು ನನಗೆ. ಚಿಕ್ಕದು ಕೊಡಿಯಲ್ಲ ಗುರು, ದೊಡ್ಡದಾದ್ಮೇಲೆ ಹೊಡಿತೀನಿ, ಯಾಕೆಂದ್ರೆ ಇವಾಗ ಹೊಡಿಬಾರ್ದು ಅದಕ್ಕೆ.
ಚಲೋ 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 ಚಲೋ.
1 minute later.
Okay guys, so total ಇವಾಗ 3 ಮಟನ್ ನೋಡ್ಬಿಟ್ಟಿದ್ದೀನಿ, 3 ಚಿಕನ್ ನೋಡ್ಬಿಟ್ಟಿದ್ದೀನಿ. ಸೊ ಭಾಳ ಯೂಸ್ ಆಗಿದೆ. ಸೊ ಇಲ್ಲಿ ಒಂದು ಕೋಳಿ ಮೊಟ್ಟೆ ಕೂಡ ಸಿಕ್ಕಿದೆ. ಕೋಳಿ ಮೊಟ್ಟೆ thank you. Cake ಮಾಡ್ಕೋಬೋದಂತೆ ಆಮೇಲೆ ಕೇಕ್ ಮಾಡವ, ಇವಾಗ ಬೇಡ. ಇದನ್ನ ಹೋಗಿ ಫಸ್ಟ್ ಸ್ಟೋರ್ ಮಾಡ್ಬೇಕು ಗುರು ನಾನು. ಬಟ್ ಗೈಸ್, ನನ್ನ ಮನೆಗೆ ಇಲ್ಲಿ ಮೇಲ್ಗಡೆ ಹೋಗೋಕೆ ಭಾಳ ಕಷ್ಟ ಆಗ್ತಾಯಿದೆ ಇಲ್ಲಿ. ಏಯ್, ಯಾರೇ ಅವನು? ಯಾರೋ ಅಟ್ಯಾಕ್ ಮಾಡ್ತಾ ಇದ್ದಾನೆ ನಮ್ಮ ಮೇಲೆ. ಯಾರದು? ಬನ್ನಿ ಮುಂದೆ. ಯಾರೂ ಇಲ್ಲ ಗುರು, ಸುಮ್ಮನೆ ಅನ್ಕೊಂಡೆ ಯಾಕೆ. ಬಟ್ ಇಲ್ಲಿಂದ ನಮ್ಮ ಮನೆಯಿಂದ ಕೆಳಗಡೆಗೆ ಒಂದು ರೋಡ್ ಮಾಡಬೇಕಾಗುತ್ತೆ. ಸೊ ಆ ರೋಡಿಂದಾನೇ ಹೋಗೋಕೆ ಈಸಿ ಆಗುತ್ತೆ ನಮಗೆ. ಇಲ್ಲಿ ಭಾಳ ಕಷ್ಟ ಇದೆ ಗುರು ಇವಾಗ. ವೇಟ್ ಪಿಗ್ಗಿ ಪಿ, ನನ್ನ ಕೋಪ ಬರೆಸ್ಬೇಡ, ಸ್ವಲ್ಪ ಸೈಡ್ಗೆ ಹೋಗ್ಬಿಡು. ಓಕೆ, ಇಲ್ಲಿಂದ ಒಂದು, ಇಲ್ಲಿಂದ ಒಂದು, ಇಲ್ಲಿಂದ. ಓಕೆ, ಇವಾಗ ಈಸಿಯಾಗಿ ಬರ್ಬೋದು ಗುರು. ಸ್ವಲ್ಪ ನಮ್ಮ ಮನೆಗೆ ಬರೋ ಟ್ರಿಕ್ಕಿ ಗುರು, ಬಟ್ ಆದರೆ ಹೋಗ್ತಾ ಹೋಗ್ತಾ ಅಭ್ಯಾಸ ಆಗುತ್ತೆ ನಮ್ಗೆ. ಸೊ ಇಲ್ಲಿ ಸ್ವಲ್ಪ ಐಟಮ್ಸ್ನ ಸ್ಟೋರ್ ಮಾಡ್ಬಿಡವ. ಸೊ ಇಲ್ಲಿ ಒಂದು ಸ್ವಲ್ಪ ಚಿಕನ್ ಬೇಯಿಸ್ಬೇಕು ಗುರು, ಚಿಕನ್ ಬೇಯಿಸ್ಬೇಕು. ಚಿಕನ್ ಬೇಯಿಸಿಲ್ಲ, ಮಟನ್ ಇಲ್ಲೇ ಮಡಗಿರವ. ಮಟನಿಗೆ ಏನು ಬೇಕಾಗಲ್ಲ ಗುರು, ಎಗ್ಗು ಈಗ ಏನು ಬೇಕಾಗಲ್ಲ, ಹುಲ್ಲು ಕೂಡ ಈಗ ಸದ್ಯಕ್ಕೆ ಬೇಕಾಗಿಲ್ಲ ನಮಗೆ. ಸೊ ಇದನ್ನು ಕೂಡ ಇಲ್ಲೇ ಮಡಗ್ಬಿಟ್ರವ. ಸೊ ಚಿಕನ್ನು ಸ್ವಲ್ಪ ಸೀಡ್ಸು ಇವೆಲ್ಲ ಬೇಕು. ಸೊ ಇಲ್ಲಿ ಫಾರ್ಮಿಂಗ್ ಎಲ್ಲ ಮಾಡ್ಬೋದು ಗುರು, ನಾವು ಒಂದು ಚಿಕ್ಕದಾಗಿ ಫಾರ್ಮಿಂಗ್ ಎಲ್ಲ ಮಾಡ್ಕೋಬೋದು. ಬೇರೆ ಬೇರೆ ಐಟಮ್ಸು ಕೂಡ ಬೆಳೆಸ್ಬೋದು ನಾವು. ಬಟ್ ಎನಿವೇಸ್ ಸೈಕ್ ಆಗಿದೆ ಹೆಂಗೋ ಜಾಗ. ಅಲ್ಲಿ ನೋಡ್ತಾ ಇದ್ರು, ಅಲ್ಲಿ ನಾವು ದೊಡ್ಡದಾಗ ಒಂದು ಫ್ಯಾಕ್ಟ್ರಿ ಕೂಡ ಕಟ್ಬೋದು ಗುರು, ಆಟೋಮೆಟಿಕ್ ಫಾರ್ಮ್ ಮಾಡೋಕ್ಕೆ ಏನೇನೋ ಮಾಡ್ಬೋದು. ಸೈಕ್ ಆಗಿದೆ ವಿಲೇಜ್ ಪಕ್ಕದಲ್ಲಿ. ಸೊ ಮುಂದಿನ ಎಪಿಸೋಡ್ಸ್ಗಳಲ್ಲಿ ಅದನ್ನ ಕೂಡ ಮಾಡಾವಾಗ ಗುರು. ಬಟ್ ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಹೊಸಬರಾಗಿರೋ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಸೈಕ್ ಆಗಿರೋ ಎಪಿಸೋಡ್ಸ್ ಬರ್ತಾ ಇರುತ್ತೆ ಗುರು ಮೈನ್ ಕ್ರಾಫ್ಟ್ದು. ಆಲ್ ರೈಟ್ ಗೈಸ್, ಇದಾಗಿತ್ತು episode number 1 of Minecraft. So ಕ್ರೇಜಿಯಾಗಿ ಒಂದು ಮನೆ ಹುಡುಕ್ಬಿಟ್ಟು ಸೈಕಾಗಿ ಒಂದು ವಿಲೇಜ್ ಕೂಡ ಸಿಕ್ಬಿಟ್ಟಿದೆ ನಮಗೆ. ಸೊ ಇವಾಗ ಈಸಿಯಾಗಿ ನಾವು ಮುಂದೆ ಫಾರ್ಮಿಂಗು ಬಿಲ್ಡಿಂಗ್ ಎಲ್ಲ ಮಾಡ್ಕೋಬೋದು. ಸೊ ಎಕ್ಸ್ಪ್ಲೋರ್ ಕೂಡ ಈಸಿಯಾಗಿ ಮಾಡ್ಕೋಬೋದು ಅಂತ ಹೇಳ್ತಾ, ಸೊ ನೀವೇ ನಮ್ಮ ಚಾನಲ್ ಹೊಸಬರಾಗಿರೋ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ಥರ ಕ್ರೇಜಿ ವಿಡಿಯೋದಲ್ಲಿ ಸಿಗ್ತೀನಿ ಗುರು. Until thank you so much watching, bye.